ಎಲ್ರಿಗೂ ನಮಸ್ಕಾರ. Nimma Halli Madhu YouTube ಚಾನಲ್ಲಿ ಇಷ್ಟು ದಿನ ನನ್ನನ್ನು ನೋಡ್ತಿದ್ರಿ. ಇವತ್ತು ನಿಮಗೆ ಒಂದು ಅದ್ಭುತವಾದ ವಿಷಯವನ್ನು ಎತ್ಕೊಂಡ್ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ ಕೂಡ ಈ ವಿಷಯ ಹೇಳೋಕ್ಕೆ ನಿಮಗೆ ತುಂಬ ತುಂಬ ಖುಷಿ ಆಗ್ತಿದೆ. ಹೊಸ ವರ್ಷಕ್ಕೆ ನಿಮಗೆ ಅದ್ಭುತವಾದ ವಿಷಯ ಮತ್ತು ಹೊಸ ಉಡುಪಿನ ಜೊತೆಗೆ ನಿಮಗೆ ಶಕ್ತಿ ತುಂಬಕ್ಕೆ ಅಂತಲೇ ನಮ್ಮ ಪಾಳೇಕರ್ ಅವರು ಮಹಾರಾಷ್ಟ್ರದಿಂದ ನಮ್ಮ ಕರ್ನಾಟಕಕ್ಕೆ ಬೇಲೂರಿಗೆ ಬರ್ತಾ ಇದ್ದಾರೆ. ಯಾರೂ ಮಿಸ್ ಮಾಡ್ಕೋಬೇಡಿ ಈ ಕಾರ್ಯಕ್ರಮನ. ಅದ್ಭುತವಾದ ಕಾರ್ಯಕ್ರಮ. ನಿಮಗೆ ಏನೇನು ಇವತ್ತು ಈ ವೇ ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲದರಲ್ಲಿ ಏನೇನು ಗೊಂದಲಗಳಿದೆ ಈ ಕೃಷಿಗೆ ಸಂಬಂಧಪಟ್ಟಿದೆ, ಆ ಗೊಬ್ಬರ ಹಾಕಿ, ಈ ಗೊಬ್ಬರ ಹಾಕಿ, ಅದು ಮಾಡಿ ಇದು ಮಾಡಿ, ಏನೇನೋ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ನಿಮಗೆ ಸರಿಯಾದ ಉತ್ತರ, ಸರಿಯಾದ ಒಂದು ತೆರೆಯನ್ನು ಎಳೆಯೋಕ್ಕೆ ಅಂತಲೇ ನಮ್ಮ ಪಾಳೇಕರ್ ಅವರು ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅದು ಎಲ್ಲಪ್ಪ ಅಂದರೆ ನಿಮಗೆ ಕಂಪ್ಲೀಟ್ ಅಡ್ರೆಸ್ಸನ್ನು ಹೇಳ್ತೀನಿ. ದಯವಿಟ್ಟು ನಾನು ಇದರಲ್ಲೂ ಕೂಡ ಹಾಕ್ತೀನಿ. ಫೇಸ್ಬುಕ್ ನನ್ನ ಯಾರು ಫಾಲೋ ಮಾಡ್ತಾಯಿದ್ದಾರೆ ಅದರಲ್ಲಿ ಖಂಡಿತ ನೋಡ್ಬೋದು. ಶ್ರೀ ಕ್ಷೇತ್ರ ಸ್ಥಳ ಒಂದು ಶ್ರೀ ಕ್ಷೇತ್ರ ಪುಷ್ಪಗಿರಿ, ಹಳೇಬೀಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ನಿಮಗೆ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮ ಆಯೋಜಿಸಿದ ಆಯೋಜನೆ ಮಾಡಿರುವವರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇದು ಕಾರ್ಯಕ್ರಮ ಬಂದು ಜನವರಿ ಮೂರರಿಂದ ಆರನೇ ತಾರೀಕುವರೆಗೆ ಈ ಕಾರ್ಯಕ್ರಮ ನಡೀತದೆ. ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಈ ಕಾರ್ಯಕ್ರಮ ಯಾಕಪ್ಪ ಅಂದರೆ ಅತ್ಯಂತ ಮುಖ್ಯವಾದ ಕಾರ್ಯಕ್ರಮ. ಯುವ ರೈತರಿಗೆ, ಯುವ ಕೃಷಿಕರಿಗೆ, ಇವತ್ತಿನ ಸಮಾಜಕ್ಕೆ ನಮಗೆ ಕೃಷಿಗೆ ಏನು ಅಂಬೆಗಾಲಿಡ್ತಾರೋ ಅಂತಾರು ಅಂದರೆ ಇತ್ತೀಚೆಗೆ ಬರೀ ರಾಸಾಯನಿಕ ಕೃಷಿಗಳನ್ನ ಬರೀ ಮಾಡ್ಕೊಂಡು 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 ಆ ಭೂಮಿನ ಸತ್ವನ್ನೇ ಹಾಳು ಮಾಡಿಬಿಟ್ಟಿದ್ದೀರ. ಇಂಥ ಒಂದು ಅದ್ಭುತವಾದ ಸತ್ಯಗಳನ್ನು ಹೇಳುತ್ತಾ ಇವತ್ತು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರುವಂಥ ನಮ್ಮ ಪಾಳೇಕರ್ ಅವರು ಎರಡು ಸಾವಿರದ ಹದಿನಾರರಲ್ಲಿ ಅವರಿಗೆ ನಮ್ಮ ದೇಶದ ಅನು ಅತ್ಯುತ್ತ ಅತ್ಯುತ್ತಮವಾದ ಪ್ರಶಸ್ತಿ ಆದ ಪದ್ಮಶ್ರೀ ಪ್ರಶಸ್ತಿನೂ ಕೂಡ ಪಡೆದಿದ್ದಾರೆ. ಇವರು ನಮಗೆ ಜನವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಅಲ್ಲಿ ಪುಷ್ಪಗಿರಿಯಲ್ಲಿ, ಶ್ರೀ ಕ್ಷೇತ್ರ ಪುಷ್ಪಗಿರಿಯಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಆಯೋಜನೆ ಕೂಡ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ಇದರದ ಕಂಪ್ಲೀಟ್ ಮಾಹಿತಿನ ನಾನು ಈ ಮಾ ಅಡ್ರೆಸ್ನ ನಾನು ನನ್ನ ಫೇಸ್ಬುಕ್ ಇದರಲ್ಲಿ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ. ಅಲ್ಲಿ ಎಂಟುನೂರು ರೂಪಾಯಿನ ಎಂಟ್ರೆನ್ಸ್ ಫೀಸ್ ಇಟ್ಟಿದ್ದಾರೆ. ನಿಮಗೆ ನಾಲ್ಕು ದಿನ ಊಟ ಮತ್ತು ವಸತಿ ಮತ್ತು ನಿಮ್ಗೆ ಏನೇನು ಬೇಕು ಎಲ್ಲ ಫೆಸಿಲಿಟಿಗಳು ಅಲ್ಲಿರುತ್ತೆ. ಅಂದರೆ ಏನೇನು ಅಂದರೆ ನಿಮಗೆ ಮನಗಕ್ಕೆ ಮತ್ತು ಫೆಸಿಲಿಟಿ ಇರುತ್ತೆ, ಊಟ ತಿಂಡಿ ಫೆಸಿಲಿಟಿ ಇರುತ್ತೆ. ಖಂಡಿತ ಈ ನಾವು ಆದಿಚುಂಚನಗಿರಿಗೆ ಹೋದಾಗ ತುಂಬ ಅದ್ಭುತವಾದ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಮೂರು ದಿನ ಇತ್ತು ಅಲ್ಲಿ. ನಾನು ಕೂಡ ಆ ಕಾರ್ಯಕ್ರಮದಿಂದ ಬಂದಮೇಲೆ ಶಕ್ತಿಶಾಲಿಯಾಗಿ ಇವತ್ತು ಧೈರ್ಯಶಾಲಿಯಾಗಿ ಯಾರನ್ನೂ ಕೂಡ ತಲೆ ಕೆಡಿಸ್ಕೊಳ್ದಾನೆ, ಯಾವ ರಾಸಾಯನಿಕಗಳು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಕೊಟ್ಟಿಗೆ ಗೊಬ್ಬರ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಲೇಬರ್ಗಳ ಸಮಸ್ಯೆಯನ್ನು ತಲುಪ್ತದೆ. ಯಾವ ರೀತಿ ಈ ಕೃಷಿಲಿ ಆದಾಯ ಮಾಡ್ಬೋದು, ಎಷ್ಟು ಚೆನ್ನಾಗಿ ನಾವು ಈ ಕೃಷಿಯಿಂದ ಮುಂದೆ ಬರ್ಬೋದು ಅನ್ನೋದ ಅತ್ಯುತ್ತಮವಾಗಿ ನಿಮಗೆ ನಾಲ್ಕು ದಿನ ಕಾರ್ಯಾಗಾರನ ನೀವು ಸದುಪಯೋಗ ಪಡಿಸ್ಕೊಂಡ್ರೆ ನೀವು ಒಳ್ಳೆ ರೈತನಾಗಿ ನೀವು ಹೊರಹೊಮ್ಮುತ್ತೀರ. ಮಾದರಿ ರೈತ ಆಗೋದ್ರಲ್ಲಿ ಎರಡು ಡೌಟ್ ಇಲ್ಲ. ದಯವಿಟ್ಟು ಈ ಕಾರ್ಯಕ್ರಮನ ಎಲ್ಲ ಯುವ ರೈತರುಗಳು, ಇವತ್ತಿನ ಜನ್ರೇಷನ್ ಎಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳಕ್ಕೆ ಹೋಗ್ತಾ ಇದ್ದೀರಾ, ಖಂಡಿತ ಈ ಕಾರ್ಯಕ್ರಮಕ್ಕೆ ಹೋದರೆ ನೀವು, ನಾನು ಬರ್ತಾಯಿದ್ದೀನಿ, ಖಂಡಿತ ನೀವು ಬನ್ನಿ. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಒಳ್ಳೆ ಕಾರ್ಯಕ್ರಮ, ಎಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಇದೇ ಕಾರ್ಯಕ್ರಮ, ಇದೇ ವಿಷಯದ ಬಗ್ಗೆ ನಾನು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಇಲ್ಲಿವರೆಗೆ ಮೂರು ತಿಂಗಳಾಗಿದೆ. ಮೂರು ತಿಂಗಳಿಗೆ ನನಗೆ ಮೂರುವರೆ ಮೂರು ತಿಂಗಳಾಗಿದೆ. ಇಲ್ಲಿವರೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಹೊಸದಾಗಿ ನನ್ನ ಫೇಸ್ಬುಕ್ ನಿಮ್ಮ ಹಳ್ಳಿ ಮಧು ಫೇಸ್ಬುಕ್ ಕೂಡ ನಾನು ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಫಾಲೋಅಪ್ ಮಾಡಿ, ಫಾಲೋ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಆಗಿದೆ. ಹಾಗೆ ನನ್ನ ಫೇಸ್ಬುಕ್ I ಡಿಯನ್ನು ಕೂಡ ಓಪನ್ ಮಾಡಿ, ಅದು ಫಾಲೋ ಮಾಡಿ ದಯವಿಟ್ಟು. ಯಾಕೆಂದರೆ ಈ ಪ್ರತಿಯೊಂದು ವಿಷಯಗಳನ್ನು ಕೂಡ ನಾನು ನಾಲ್ಕು ವರ್ಷ ಈ ಕೃಷಿನ ಅಳವಡಿಸ್ಕೊಂಡಾಯಿತು. ನಾಲ್ಕು ವರ್ಷದಿಂದ ಈ ಕೃಷಿನ ಅಳವಡಿಸ್ಕೊಂಡು ಸುಭಾಷ್ ಪಾಲೇಕ Subhash Palekar ಅವರ ಕಾರ್ಯಾಗಾರಗಳನ್ನೆಲ್ಲ ನಾನು ಅಟೆಂಡ್ ಮಾಡಿದ್ದೀನಿ. ಒಂದು ಅಟೆಂಡ್ ಮಾಡಿ ಮತ್ತು ಅವರ ಪುಸ್ತಕ ನೀವು ನೋಡ್ಬೋದು, ಶೂನ್ಯ ಬಂಡವಾಳ ನೈಸರ್ಗಿಕ ಪುಸ್ತಕಗಳು ಓದಿದ್ದೀನಿ. ಸ್ವಲ್ಪ ಮಟ್ಟಿಗೆ ನಾನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀನಿ ಅನ್ನೋಕ್ಕಾಗಲ್ಲ. ಯಾಕಂದರೆ ನಿಮಗೆ ಪ್ರಾಕ್ಟಿಕಲಾಗಿ ಅವ್ರು ಹೇಳಿರೋದನ್ನ ನೀವು ಪ್ರಾಕ್ಟಿಕಲಾಗಿ ಕೃಷಿಗಳಲ್ಲಿ ಅಳವಡಿಸ್ಕೊಂಡಾಗ ನೀವು ಅತ್ಯುತ್ತಮವಾದ ಕೃಷಿಕ ಆಗ್ತೀರಿ. ಅವ್ರು ಹೇಳಿರುವಂಥ ತತ್ವಗಳು ಏನೇನಿದೆ ತತ್ ಇವತ್ತು ನೋಡಿ, ಈ ಬುಕ್ಕನ್ನು ನಾನು ಓದ್ತಿ ಇವ ತಗೊಬಂದಿದ್ದೀನಿ. ಆದಿಚುಂಚನಗಿರಿಗೆ ಹೋದಾಗ ಈ ಬುಕ್ಕನ್ನ ಖರೀದಿ ಮಾಡಿದೆ. ಈ ಬುಕ್ನಲ್ಲಿ ನಿಮಗೆ ಇವತ್ತಿನ ನಮ್ಮ Subhash Palekar ಅವರು ಏನೇನು ಇವತ್ತು ಈ ಕೃಷಿ ಬಗ್ಗೆ ಯಾವ ರೀತಿ ಗೆಲ್ಲಬೇಕು, ಮತ್ತು ನಾವು ಯಾವ ರೀತಿ ಭೂಮಿನ ಸಂರಕ್ಷಣೆ ಮಾಡ್ಬೋದು, ನಮ್ಮ ನಾಟಿ ಹಸುಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡಿ ನಾಟಿ ಹಸುಗಳು ಎಷ್ಟು ಮುಖ್ಯ ಅನ್ನೋದು ಈ ಬುಕ್ಕಲ್ಲಿ ಬರೆದಿದ್ದಾರೆ. ದಯವಿಟ್ಟು ಎಲ್ಲರೂ ಈ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ನ ದಯವಿಟ್ಟು ಎಲ್ಲರೂ ಖರೀದಿ ಮಾಡಿ. ಇದು ನಿಮಗೆ ನಮ್ಮ ಬೇಲೂರಿಗೆ ಬಂದಾಗ ಅಲ್ಲಿ ಖಂಡಿತ ಸಿಗುತ್ತೆ. ಶ್ರೀ ಶ್ರೀ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ನಮ್ಮ ಕರ್ನಾಟಕ ರಾಜ್ಯ ಸೈನ್ಯ ಬ ಸಂಘದವ್ರಿಗೆ ಮತ್ತು ಹಸಿರು ಸೇನೆ ಸ ಸಾಮೂಹಿಕ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ಳಿ. ತುಂಬ ಒಳ್ಳೆ ಕಾರ್ಯಕ್ರಮ. ಎಲ್ಲ ರೈತರಿಗೂ ಏನೇ ಡೌಟ್ ಇದ್ದರೂ ಇವತ್ತಿನ ನೋಡ್ತಾ ಇರ್ಬೋದು, ರಾಸಾಯನಿಕಗಳ ಹೊಡೆತ ಮತ್ತು ರಾಯ ಆರ್ಗಾನಿಕ್ ಗೊಬ್ಬರಗಳ ಹೊಡೆತ ಅದು ಹಾಕ್ಬೇಕಾ, ಮತ್ತು ಎರೆಹುಳ ಗೊಬ್ಬರಗಳು ಹಾಕ್ಬೇಕಾ, ಆ ಗೊಬ್ಬರ ಹಾಕ್ಬೇಕಾ, ಯಾವ ಗೊಬ್ಬರ ಹಾಕಿದ್ರೆ ಯಾವ ಬೆಳೆ ಎಷ್ಟು ಬರುತ್ತೆ ಇಳುವರಿ, ಬರೀ ಇದೇ ತಲೆ ಕೆಡಿಸಿ ನಿಮಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದು ಒಂದು ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ನಿಮಗೆ ಸಂಪೂರ್ಣ ಈ ಕಾರ್ಯಕ್ರಮಕ್ಕೆ ಹೋದ್ಮೇಲೆ ಸಂಪೂರ್ಣ ನಿಮ್ಮ ಜೀವನ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೃಷಿ ಭೂಮಿಲಿ ನೀವು ಒಂದು ಕ್ರಾಂತಿಯನ್ನು ಮಾಡೇ ಮಾಡ್ತೀರಾ. ಇದಕ್ಕೆ ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ನಾನು ನಡೆಸ್ತಾ ಇರೋ ನಾನೇ ಸಾಕ್ಷಿ. ಯಾಕೆಂದರೆ ನಾಲ್ಕು ವರ್ಷದಿಂದ ನನ್ನ ಜಮೀನು ಒಂದು ಎಕರೆ ಇರೋದು ನನ್ನ ಜಮೀನು. ಆ ಒಂದು ಎಕರೆಗೆ ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ರಾಸಾಯನಿಕಗಳು ತರ್ತಾಯಿಲ್ಲ, ಕೊಟ್ಟಿಗೆ ಗೊಬ್ಬರಗಳನ್ನ ಏರಿಸ್ತಾ ಇಲ್ಲ, ಒಂದು ಉಳುಮೆ ಇಲ್ಲ. ಅತ್ಯುತ್ತಮವಾದ ಬೆಳೆ ಬರ್ತಿದೆ, ಅದ್ಧೂರಿಯಾಗಿ ಬರ್ತಿದೆ, ಅಚ್ಚುಕಟ್ಟಾಗಿ. ನಾನು ಯಾವುದೇ ರೀತಿಯ ನಾನು ಬಳಸ್ ಅಳವಡಿಸ್ಕೊಂಡಿರೋದು ಒಂದೇ ಏಕದಳದಲ್ಲಿ ದ್ವಿದಳ ಘನ ಜೀವಾಮೃತ, ಜೀವಾಮೃತ, ಒಂದು ನಾಟಿ ಹಸು. ಇನ್ನು ಮುಂದಕ್ಕೆ ಭೂಮಿ ಫಲವತ್ತತೆ ಹೆಚ್ಚಿಗೆ ಇನ್ನೂ ಚೆನ್ನಾಗಿ ನನಗೆ ಮರಗಳೆಲ್ಲ ಮೇಕೆ ಹೋದ್ಮೇಲೆ, ಯಾಕೆಂದರೆ ಈಗ ನಾಲ್ಕು ವರ್ಷ ನಮ್ದು ಅಡಿಕೆ ಮರ, ನಾನು ಕಾಳುಮೆಣಸು, ಕೋಕೋ ಸ ಒಳ್ಳೊಳ್ಳೆ ಬೆಳೆಗಳನ್ನ ಅಲ್ಲಿ ಆಯೋಜನೆ ಮಾಡಿ ಇನ್ನೂ ಈಗೇನು ಹೊಸ್ದಾಗಿ ನಾವು ಆಲ್ರೆಡಿ ತೋಟ ಮಾಡೋದ್ರಿಂದ ನಾನು ಈ ಥರ ಮಾಡಿದ್ದೀನಿ. ಇನ್ನೂ ಯಾರು ಹೊಸ ತೋಟಗಳನ್ನ ಮಾಡಿಲ್ಲ, ಹೊಸ ಜಮೀನುಗಳನ್ನ ತಗೊಂಡಿದ್ದೀರಾ, ಅವ್ರಿಗಂತೂ ಈ ಕಾರ್ಯಕ್ರಮ ಅದ್ಧೂರಿಯಾದ ಕಾರ್ಯಕ್ರಮ. ನೀವು ಅಲ್ಲಿಗೆ ಹೋದ್ರಂದ್ರೆ ಅಂತೂ ಅಚ್ಚುಕಟ್ಟಾಗಿ ನಿಮ್ಮ ಮುಂದಿನ ಪೀಳಿಗೆ ಯಾರು ನಿಮ್ಮ ಮಕ್ಕಳುಗಳು ಕೂಡ ಧೈರ್ಯಶಾಲಿಯಾಗಿ ಕೃಷಿಯನ್ನು ಅರ್ಥ ಮಾಡಿಕೊಂಡು ಆ ಕೃಷಿಯಲ್ಲಿ ಬರುವ ಆದಾಯವನ್ನು ಎಲ್ಲೂ ಕೂಡ ಹೊರಗಡೆ ಹೋಗಿ ಕೆಲಸ ಮಾಡದಂತೆ ನೀವು ಅದರಲ್ಲಿ ಆದಾಯನ ತೆಗೆದುಕೊಂಡು ಸ ಒಂದು ಅತ್ಯುತ್ತಮವಾದ ಜೀವನವನ್ನು ಮಾಡೋಕ್ಕೆ ನಿಮಗೆ ಒಳ್ಳೆ ಪ್ಲಾಟ್ಫಾರ್ಮು. ಈ ಕಾರ್ಯಕ್ರಮನ ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಅತ್ಯುತ್ತಮ ಕಾರ್ಯಕ್ರಮ. ನಿಮ್ಮ ಹಳ್ಳಿ ಮಧು ಏನು ಈ ಫೇಸ್ಬುಕ್ I D ಇದೆ, ದಯವಿಟ್ಟು ಎಲ್ಲ ಫಾಲೋ ಮಾಡಿ. ಮತ್ತು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಆಗಿದೆ. ಇದ್ರ ಬಗ್ಗೆ ಒಂದು ಎಕರೆಯಲ್ಲಿ ನಾವು ಹೆಂಗೆ ಮಾಡ್ಬೋದು ಕೃಷಿನ ಕೂಡ ಅದರಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಜಾಸ್ತಿ ಈ ವಿಷಯಗಳನ್ನ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರೂ ಈ ರೈತರ ಕಷ್ಟಗಳಿಂದ ಈಚೆ ಬರಲಿ, ರೈತ ಸ್ವಾವಲಂಬಿ ಅಂತ ತೋರಿಸ್ಕೊಳ್ಳೋದ ಎಲ್ಲ ರೀತಿಯ ಒಂದು ಸಬಲೀಕರಣ ಆಗಲಿ, ಒಳ್ಳೆ ರೀತಿಯ ಭೂಮಿಯನ್ನು ಉಳಿಸೋಣ, ಮುಂದಿನ ಪೀಳಿಗೆಗೆ ಈ ಭೂಮಿ ನೆಲ ಜಲನ ಕಾಪಾಡೋಣ ಅಂತ ಹೇಳ್ತಾ ನಮ್ಮ ನಾಟಿ ಹಸುಗಳು ಅತಿ ಹೆಚ್ಚು ನಾಟಿ ಹಸುಗಳು ಉಳಿತವೆ. ಈ ಕಾರ್ಯಕ್ರಮಗಳನ್ನ ನೀವು ಒಂದು ಸಲ ನೀವು ಈ ಕಾರ್ಯಕ್ರಮಕ್ಕೆ ಹೋದರೆ ನಿಮ್ಮ ಜೀವನದಲ್ಲಿ ಹೊಸ ವರ್ಷದಲ್ಲಿ ಹೊಸ ಅಧ್ಯಯನ ಸ್ಟಾರ್ಟ್ ಆಗೋದ್ರಲ್ಲಿ ಡೌಟ್ ಇಲ್ಲ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಫೇಸ್ಬುಕ್ I ಡಿಯನ್ನು ಫಾಲೋ ಮಾಡಿ. ಇನ್ನೂ ನಾನು ಇನ್ಸ್ಟಾಗ್ರಾಮ್ ಬಂದಿಲ್ಲ, ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನೀವು ಕೂಡ ನಿಮ್ಮ ಕೃಷಿಗಳನ್ನ ಹೊಸ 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 ಜನಗಳಿಗೆ ನೀವು ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ನಿಮಗೆ ಸಿಕ್ಕಿರುವಂಥ ಬಿಡುವಿನ ಟೈಮ್ನಲ್ಲಿ ಕೊಟ್ಟಿರುವ ಎರಡು ಜಿ ಬಿ ಡಾಟಾದಲ್ಲಿ ನೀವು ಒಂದೊಂದು ವಿಷಯಗಳು ಹಾಕೊಬಂದರು ಹೊಸ ಹೊಸ ಯುವಕರುಗಳಿಗೆ ಹೊಸ ಹೊಸ ಸತ್ಯಗಳು ಗೊತ್ತಾಗಿ ಈ ಕೃಷಿಗಳಲ್ಲಿ ಬದಲಾವಣೆಯನ್ನು ಕಾಣ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಹೇಳ್ತೀನಿ. ಎಲ್ಲರೂ ಫಾಲೋ ಮಾಡಿ ಮತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ವಂದನೆಗಳು ಹೇಳ್ತೀನಿ. ಜೈ Subhash Palekar, ಜೈ ಗೋಮಾತೆ.